ಆತ್ಮೀಯರೇ, ಒಂದು ಸರಳ ನೇರ ಕನ್ನಡ ಶಾಯರಿಯೊಂದಿಗೆ ಈ ದಿನ ನಿಮ್ಮ ಮುಂದೆ. ಎಲ್ಲರ ಮನದಲ್ಲೂ ಏಳುವ ಪ್ರಶ್ನೆ, ಉತ್ತರ, ದಿಟ್ಟತನ, ನಾವು ನಾವೇ ಕಂಡುಕೊಳ್ಳಬೇಕಾದ ದಾರಿ ನನ್ನಿಂದ ಈ ಅನ್ನುವ ಕವಿತೆ ರಚಿಸಿದೆ. ಶೀರ್ಷಿಕೆ ನನ್ನ ದಾರಿ ನನಗೆ. ಕೇಳಿ ನೀವೇ ಬರೆದಿದ್ದು ಅಂದುಕೊಳ್ಳಿ, ಒಮ್ಮೆ ವಾಹ್ ಅನ್ನಿ ಸಾಕು. ನನ್ನ ದಾರಿ ನನಗೆ. ನೀವು ಮೆಚ್ಚಲಿ ಎಂದು ನಿಮ್ಮಂತೆ ನಡೆದುಕೊಳ್ಳಲಾರೆ, ನನ್ನತನ ನನ್ನೊಂದಿಗೆ ಬೆಳೆಸಿಕೊಂಡವನು ನಾನು. ನೀವು ಮೆಚ್ಚಲಿ ಎಂದು ನಿಮ್ಮಂತೆ ನಡೆದುಕೊಳ್ಳಲಾರೆ, ನನ್ನತನ ನನ್ನೊಂದಿಗೆ ಬೆಳೆಸಿಕೊಂಡವನು ನಾನು. ನನ್ನ ದೃಷ್ಟಿಯಲ್ಲಿ ನಾ ಕೀಳಾಗಲಾರೆ, ತಲೆ ತಗ್ಗಿಸುವ ಕೆಲಸ ಮಾಡಲಾರೆ. ಗೆದ್ದರೂ ಸೋತಂತೆ ಇದ್ದವನು ನಾನು. ಗೆದ್ದರೂ ಸೋತಂತೆ ಇದ್ದವನು ನಾನು. ನನ್ನ ಮೆಚ್ಚುವುದು ಬಿಡುವುದು ನಿಮ್ಮ ಇಷ್ಟ. ನನ್ನ ಮೆಚ್ಚುವುದು ಬಿಡುವುದು ನಿಮ್ಮ ಇಷ್ಟ. ನನಗೆ ನನ್ನ ದಾರಿಯೇ ಇಷ್ಟ. ಕಷ್ಟದಲ್ಲಿ ಬೆಳೆದು ಬಂದವನು, ನಷ್ಟದಲ್ಲಿ ನೆಮ್ಮದಿ ಕಂಡುಕೊಂಡವನು ನಾನು. ಹಲವರ ಮುಖವಾಡ ಕಂಡಿದ್ದರು, ಹಲವರ ಮುಖವಾಡ ಕಂಡಿದ್ದರು ಕಾಣದವನಂತೆ ಇದ್ದವನು ನಾನು. ನಿಜ ಹೇಳಿ ಒಬ್ಬರಿಗೆ ನೋವು ಕೊಟ್ಟರೂ ಚಿಂತಿಲ್ಲ, ನಿಜ ಹೇಳಿ ಒಬ್ಬರಿಗೆ ನೋವು ಕೊಟ್ಟರೂ ಚಿಂತಿಲ್ಲ. ಸುಳ್ಳು ಹೇಳಿ ಯಾರಿಗೂ ಖುಷಿ ಕೊಡಲಾರೆ. ನನ್ನಿಂದ ಕಸಿದುಕೊಂಡವರು ಎದುರಾದರು ಮುಗುಳ್ನಕ್ಕವನು ನಾನು. ನನ್ನಿಂದ ಕಸಿದುಕೊಂಡವರು ಎದುರಾದರು ಮುಗುಳ್ನಕ್ಕವನು ನಾನು. ನನ್ನ ಪ್ರೀತಿಸಿದವರ ಸಂತೋಷದಲ್ಲಿ ನನ್ನ ಸಂತಸ ಕಂಡುಕೊಂಡವನು ನಾನು. ನನ್ನ ಪ್ರೀತಿಸಿದವರ ಸಂತೋಷದಲ್ಲಿ ನನ್ನ ಸಂತಸ ಕಂಡುಕೊಂಡವನು ನಾನು. ನನ್ನ ಪ್ರೀತಿಸಿದವರ ಸಂತೋಷದಲ್ಲಿ ನನ್ನ ಸಂತೋಷ ಕಂಡುಕೊಂಡವನು ನಾನು. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.